ವಾಸವಿ ಜಯಂತಿ ಅಂಗವಾಗಿ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಮೌಳಿನಗರದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ವಾಸವಿ ಜಯಂತಿ ಅಂಗವಾಗಿ ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘ ಹಾಗೂ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮಂಗಳವಾರದಂದು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಆರೋಗ್ಯವನ್ನು ಹಾಗೂ ಜೀವವನ್ನ ರಕ್ಷಿಸುವ ವೈದ್ಯರು ಭಗವಂತನ ಸ್ವರೂಪರಾಗಿರುತ್ತಾರೆ. ಅವರನ್ನ ಗೌರವಿಸುವ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು. ನಗರದ ಶ್ರೀ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರು ಜನರ ಸೇವೆಯನ್ನ ಬಯಸುವವರಾಗಿದ್ದು, ತಾಲೂಕಿನ ಅನೇಕ ಗ್ರಾಮೀಣ ಭಾಗದಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುವ ಮೂಲಕ ಬಡ ಜನರಿಗೆ ಕೂಡ ಉತ್ತಮವಾದ ಆರೋಗ್ಯವನ್ನು ನೀಡುತ್ತಾ ಬಂದಿರುವ ಅವರ ಸೇವೆ ಉತ್ತಮವಾಗಿದೆ ಎಂದು ಹೇಳಿದರು.
ಹಾಗಾಗಿ ಜಗತ್ತಿನಲ್ಲಿರುವಂತ ಎಲ್ಲ ವೈದ್ಯರು ಅವರು ಸಾಕ್ಷಾತ್ ನಾರಾಯಣ ಪ್ರತಿಸ್ವರೂಪರೇ ಹಾಗೆ ಅಂತ ನಾವೆಲ್ಲರೂ ಕೂಡ ಭಾವಿಸಬೇಕು, ಗೌರವಿಸಬೇಕು. ನಿಮಗೆ ಗೊತ್ತಿರ್ಲಿ, ಪೊಲೀಸರು ಹೆಂಗ, ಸೈನಿಕರು ಹೆಂಗ, ಹಂಗ ಡಾಕ್ಟರ್ ಕೂಡ. ಕಾರಣ ಏನು ಅಂತಂತಂದ್ರೆ, ಇಪ್ಪತ್ತ ದಿನದ ಇಪ್ಪತ್ನಾಲ್ಕು ಗಂಟೆ ಅವೈಲಬಿಲಿಟಿ ಇರಬೇಕು. ಯಾವಾಗ ಎಮರ್ಜೆನ್ಸಿ ಬರುತ್ತೆ ಗೊತ್ತಿಲ್ಲ, ಯಾವಾಗ ಹಾಸ್ಪಿಟಲ್ ಇಂದ ಕಾಲ್ ಬರುತ್ತೆ ಗೊತ್ತಿಲ್ಲ, ನಿದ್ದೆ ಬಿಟ್ಟು ಹೋಗಿ ಅಟೆಂಡ್ ಮಾಡಬೇಕು. ಯಾವಾಗ ಮಧ್ಯರಾತ್ರಿ ಆಪರೇಷನ್ ಎಮರ್ಜೆನ್ಸಿ ಬರುತ್ತೆ ಗೊತ್ತಿಲ್ಲ, ಹೋಗಬೇಕು. ನಿದ್ದೆಗಣ್ಣಲ್ಲಿ ಹೋಗಿ ರಕ್ತ ಕಲೆಗಳನ್ನು ನೋಡಬೇಕು. ಅದನ್ನೆಲ್ಲ ಸಹಿಸಿಕೊಳ್ಳುವಂತಹ ಒಂದು ಔದಾರ್ಯ, ಸೌಜನ್ಯ ಶಕ್ತಿ ಇದೆಯಲ್ಲ ಎಲ್ಲ ವೈದ್ಯರಿಗೆ, ಅದು ಸಾಮಾನ್ಯ ಶಕ್ತಿ ಅಲ್ಲ ಹಾಗೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೇವೆ. ನಮ್ಮ ಶುಕ್ರ ಒಂದು ಹುಟ್ಟುಹಬ್ಬ ಪ್ರಯುಕ್ತ ಆ ಇವತ್ತು ಉಚಿತ ಒಂದು ಶಿಬಿರವನ್ನ ಈ ಒಂದು ಪ್ರಾಂಗಣದಲ್ಲಿ ಆಯೋಜಿಸುತ್ತಿರುವುದು ನಮಗೂ ಖುಷಿ ತಂದಿದೆ. ನಮ್ಮ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರು ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ, ನಮ್ಮ ಗಮನಕ್ಕೆ ಅದು ಬಂದಿದೆ. ಆ ನಮ್ಮ ಕೆಲ ಭಕ್ತರು ಕೂಡ ಹೇಳ್ತಾರೆ, ಬುದ್ಧಿ ಹಾಸ್ಪಿಟಲ್ ಕಮರ್ಷಿಯಲ್ ಇಲ್ಲ ಬುದ್ಧಿ, ನಮಗ ಬೇಕಾದ ರೀತಿಯಾದಂತಹ ಎಲ್ಲ ಸೌಲಭ್ಯಗಳು, ಮುಖ್ಯವಾಗಿ ಅಲ್ಲಿರುವಂತಹ ವೈದ್ಯರು ಬಹಳಷ್ಟು ಆ ಸಹಾಯ ಹಸ್ತ ಚಾಚಿಸ್ತಾರೆ ಬುದ್ಧಿ. ಅಲ್ಲಿರುವಂತ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಮನೆಯ ತರನೇ ನಮಗ ವಾತಾವರಣ ನಿರ್ಮಾಣ ಕೊಡ್ಲಿಕ್ಕೆ ಸಾಕಷ್ಟು ಪ್ರಯತ್ನಿಸ್ತಾರೆ. ನಾವ್ ಎಷ್ಟೇ ಭಯಗೊಂಡಿದ್ರು ಕೂಡ ಅವರು ಅದನ್ನ ನಿವಾರಿಸುವಂತಹ ಒಂದು ವಿಧಾನ ಬಹಳ ಮನ ಮನಮುಟ್ಟುವಂತದ್ದು ಹಾಗೆ ಅಂತ ನಾವು ನಮ್ಮ ಭಕ್ತಾದಿಗಳಿಂದ ಕೇಳ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಈ ವಾಸವಿ ಜಯಂತಿಯ ಪ್ರಯುಕ್ತವಾಗಿ ಈ ಒಂದು ಉಚಿತ ಶಿಬಿರವನ್ನ ಆಯೋಜಿಸಿರುವುದು ಆ.
ಬಹಳ ಸಂತಸ ತಂದಿದೆ. ಆ, ವಾಸವಿ ದೇವಿ ಮತ್ತು ನಾರಾಯಣ, ರುದ್ರದೇವ, ಜಗದೀಶ್ವರಿ ತಮ್ಮೆಲ್ಲರಿಗೂ ಸನ್ಮಂಗಳಗಳನ್ನ ಉಂಟು ಮಾಡಲಿ ಹಾಗೆ ಅಂತ ಹಾರೈಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ತಾಲೂಕು ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಬಲಡ್ಗಿ ಇವರು ಮಾತನಾಡಿ, ವೈದ್ಯರು ತುರ್ತು ಪರಿಸ್ಥಿತಿಗಳಲ್ಲಿಯೂ ಕೂಡ ರೋಗಿಯ ಪ್ರಾಣವನ್ನ ಉಳಿಸುವುದಕ್ಕೆ ಪ್ರಯತ್ನಿಸುತ್ತಾರೆ. ಕೆಲವೊಮ್ಮೆ ಆಕಸ್ಮಿಕವಾಗಿ ರೋಗಿ ಜೀವ ಉಳಿಸುವಲ್ಲಿ ವಿಫಲರಾದ ವೈದ್ಯರ ಮೇಲೆ ಸಂಬಂಧಿಕರಿಂದ ಹಲ್ಲೆ, ಆಸ್ಪತ್ರೆಯ ಆಸ್ತಿಗಳನ್ನು ನಷ್ಟ ಉಂಟಾಗಿರುವುದರಿಂದ ಇಂದು ವೈದ್ಯರು ತುರ್ತು ಸಮಯದಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುವುದಕ್ಕೆ ಮುಂದೆ ಬರುತ್ತಿಲ್ಲ. ಇದರಿಂದ ಅನೇಕ ಜೀವಗಳು ಹೋಗುವ ಸಂದರ್ಭ ಬಂದಿದೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ವೈದ್ಯರ ನಡುವೆ ಉತ್ತಮ ಸಂಬಂಧ ಏರ್ಪಾಡಾಗಬೇಕಿದೆ ಎಂದು ಹೇಳಿದರು. ಸಾರ್ವಜನಿಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಫಿಸಿಷಿಯನ್ ಮತ್ತು ಹೃದಯ ರೋಗ ಹಾಗೂ ಸಕ್ಕರೆ ಕಾಯಿಲೆ ಕುರಿತು ತಪಾಸಣೆ ಮಾಡಲಾಯಿತು. ಇನ್ನು ಮಕ್ಕಳ ಮತ್ತು ನವಜಾತ ಶಿಶು ತಜ್ಞರಿಂದ ಮಕ್ಕಳಿಗೆ ಉಚಿತವಾಗಿ ತಪಾಸಣೆ ಮಾಡಲಾಯಿತು. ಇನ್ನು ಎಲುಬು ಮತ್ತು ಕೀಲು ತಜ್ಞರಿಂದ ಚಿಕಿತ್ಸೆ ಕೊಡಲಾಯಿತು. ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಎರಡು ನೂರಕ್ಕೂ ಹೆಚ್ಚು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಮುತ್ತುರಾಜ್ ಶೆಟ್ಟಿ, ಕಾರ್ಯದರ್ಶಿ ಬಿ ಈರಣ್ಣ ಶೆಟ್ಟಿ, ಶ್ರೀ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಧ್ಯಕ್ಷರಾದ Ramanjaneya Shetty, doctor Raghavendra G, doctor Suman, doctor Kavya G, doctor Koti Reddy, Syed Khalid Khadri ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.